ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಬಿಳಿಯ ಹಾಳೆ ಮೇಲೆ ಕೇವಲ ಒಂದೇ ಒಂದು ಯಂತ್ರ ಬರೆದು ಅದನ್ನು ತುಪ್ಪದಿಂದ ಸುಡೋದ್ರಿಂದ ನೀವು ಇಷ್ಟಪಟ್ಟವರು ನಿಮ್ಮ ಮಾತನ್ನು ಕೇಳುವುದರ ಜೊತೆಗೆ ನಿಮ್ಮ ವಶೀಭೂತರಾಗ್ತಾರೆ ಸ್ನೇಹಿತರೆ. ಅದಕ್ಕೆ ಏನೆಲ್ಲ ಮಾಡಬೇಕು, ಹೇಗೆಲ್ಲ ಮಾಡಬೇಕು ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಸ್ನೇಹಿತರೆ. ಹಾಗೆ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ ಸ್ನೇಹಿತರೆ. ಇದನ್ನು ಮೊದಲನೆಗೆ ಸೋಮವಾರ ದಿನ ಮಾಡಬೇಕು ಸ್ನೇಹಿತರೆ. ಸೋಮವಾರದ ದಿನ ಬೆಳಿಗ್ಗೆ ಸೂರ್ಯ ಉದಯ ಆದ ಮೇಲೆ ಮತ್ತೆ ಸೂರ್ಯ ಸಾಯಂಕಾಲ ಮುಳುಗುವುದರ ಒಳಗೆ ಯಾವಾಗಾದರೂ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿ ಒಂದು ಬಿಳಿಯ ಹಾಳೆ, ಒಂದು ಕಪ್ಪು ಪೆನ್ನು, ಮತ್ತು ಒಂದು ಐದು ಕರ್ಪೂರ, ಒಂದು ಲವಂಗ, ಒಂದು ಸ್ಪೂನ್ ತುಪ್ಪ, ಮತ್ತು ಕಸ್ತೂರಿ, ಗೋರಂಜನ, ಅರಿಶಿಣ, ಕುಂಕುಮ, ಇದೆಲ್ಲ ಅರ್ಧ ಅರ್ಧ ಸ್ಪೂನ್ ಸ್ನೇಹಿತರೆ. ಇಷ್ಟನ್ನು ತಂದು ರೆಡಿ ಮಾಡಿಕೊಂಡು ಸೋಮವಾರ ಬೆಳಿಗ್ಗೆ ಸ್ನಾನ ಎಲ್ಲ ಆದ ಮೇಲೆ ಸ್ನೇಹಿತರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಹಾಸನ ಒಂದು ಕೆಂಪು ಬಟ್ಟೆ ಹಾಕೊಳ್ಳಿ ಸ್ನೇಹಿತರೆ. ಹಾಕೊಂಡು ಮೊದಲಿಗೆ ಬಿಳಿಯ ಹಾಳೆ ಮೇಲೆ ನಾನು ಏನು ಯಂತ್ರ ಕೊಡ್ತೀನೋ ಇವಾಗ ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತೀನಿ ಸ್ನೇಹಿತರೆ. ಆ ಯಂತ್ರನ ಫಸ್ಟು ಯಂತ್ರ ಬರೀರಿ ಸ್ನೇಹಿತರೆ. ಯಂತ್ರ ಬರೆದಾದ ಮೇಲೆ ಅಮ್ಮುಕ್ಕಿ ಅಂದರೆ ಹೆಸರು ಅಂತ ಬರೆದಿದ್ದೀನಿ ಸ್ನೇಹಿತರೆ. ಅಮ್ಮುಕ್ಕಿ ಅಂತ ಹಾಕಿಲ್ಲ, ಹೆಸರು ಅಂತ ಬರೆದೀನಿ. ಆ ಹೆಸರು ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಇಷ್ಟವಾಗಿದ್ದಾರೋ, ನಿಮ್ಗೆ ಯಾರು ನಿಮ್ಮ ವಶೀಭೂತರಾಗಬೇಕು, ಯಾರು ನಿಮ್ಮ ಮಾತನ್ನು ಕೇಳಬೇಕು ಅವರ ಹೆಸರನ್ನು ಬರೀರಿ ಸ್ನೇಹಿತರೆ. ಬರೆದು ಆದ ಮೇಲೆ ತುಪ್ಪ, ಅರಿಶಿಣ, ಕುಂಕುಮ, ಕಸ್ತೂರಿ, ಗೋರಂಚನ ಈ ಐದನ್ನು ಮಿಶ್ರಣ ಮಾಡಿ ಲೇಪನ ಮಾಡಿ ಸ್ನೇಹಿತರೆ. ಆ ಪೇಪರ್ಗೆ, ಆ ಚಕ್ರದ ಮೇಲೆ ಅದನ್ನು ಲೇಪನ ಮಾಡಿ. ಲೇಪನ ಅಂದರೆ ಸವರಬೇಕು ಸ್ನೇಹಿತರೆ. ಆದ ಮೇಲೆ ಆ ಲವಂಗ ಏನಿದೆಯೋ ಒಂದೇ ಒಂದು ಲವಂಗ, ಆ ಹೆಸರು ಅನ್ನೋ ಜಾಗದಲ್ಲಿ ಆ ಲವಂಗ ಇಡಿ ಸ್ನೇಹಿತರೆ. ಇಟ್ಟಾದ ಮೇಲೆ ಆ ಪೇಪರ್ನ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನಿಮಗೊಂದು ಮಂತ್ರ ಕೊಡ್ತೀನಿ. ಆ ಮಂತ್ರನ ಸಾವಿರದ ಎಂಟು ಸಾರಿ ಹೇಳಬೇಕು ಸ್ನೇಹಿತರೆ. ಸಾವಿರದ ಎಂಟು ಸಾರಿ ಹೇಳಿ ಆದ ಮೇಲೆ ಸ್ನೇಹಿತರೆ ಆ ಹಾಳೆಯನ್ನು ಐದು ಕರ್ಪೂರ ಏನಿದೆಯೋ ಆ ಕರ್ಪೂರದಲ್ಲಿ ಅಲ್ಲೇ ಸುಟ್ಬಿಡಿ ಸ್ನೇಹಿತರೆ. ನೀವೆಲ್ಲಿ ಕೂತಿರ್ತೀರೋ, ಮಂತ್ರ ಪಠನೆ ಎಲ್ಲಿ ಮಾಡ್ತೀರೋ ಅಲ್ಲೇ ಸುಟ್ಬಿಡಿ. ಇದನ್ನು ದೇವ್ರ ಮನೇಲಿ ಮಾಡಿ, ರೂಮ್ ಒಳಗೆ ಮಾಡಿ, ಏಕಾಂತ ಜಾಗದಲ್ಲಿ ಮಾಡಿ, ಎಲ್ಲಾದರೂ ಮಾಡಿ, ಎಲ್ಲಿ ಮಾಡ್ತೀರೋ ಅಲ್ಲೇ ಸುಟ್ಟುಬಿಡಿ. ಅದನ್ನ ಸುಟ್ಟು ಆದ ಮೇಲೆ ಸ್ನೇಹಿತರೆ ನಲವತ್ತೆಂಟು ಗಂಟೆ ವೆಯ್ಟ್ ಮಾಡಿ ಸ್ನೇಹಿತರೆ, ಸಾಕು. ಆಮೇಲೆ ನೋಡಿ ಸ್ನೇಹಿತರೆ ರಿಸಲ್ಟ್ ನಿಮ್ಮ ಕಣ್ಣ ಮುಂದೆ ರಿಸಲ್ಟ್ ನಿಮಗಿರುತ್ತೆ ಸ್ನೇಹಿತರೆ. ಇದನ್ನು ಮಾಡಿ ಖಂಡಿತ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ.